Hi, welcome back to my YouTube channel ಅಲೆದಾಡುವ ಪುಟಗಳು. ನಾನಿವತ್ತು ಮತ್ತೊಂದು unboxing ವಿಡಿಯೋ ಜೊತೆಗೆ ಬಂದಿದ್ದೀನಿ. ಇವತ್ತು ನನಗೆ ಅವ ಪುಸ್ತಕಾಲಯದಿಂದ ಪುಸ್ತಕ ಬಂದಿದೆ. ಅವ ಅವ ಪುಸ್ತಕಾಲಯದ ವಾಟ್ಸಪ್ ಗ್ರೂಪ್ ಅಥವಾ ಇನ್ಸ್ಟಾಗ್ರಾಮ್ ಗ್ರೂಪ್ಗೆ ನೀವು ಆ್ಯಡ್ ಆದರೆ ಅದರಲ್ಲಿ ತುಂಬ ಬುಕ್ ಆಫರ್ಸ್ ಹಾಕ್ತಾನೆ ಇರ್ತಾರೆ. ಸೊ ನಾನು ಕೂಡ ಮೊನ್ನೆ ಆಫರ್ ಇತ್ತು ಅಂತ ಹೇಳಿ buy three get one free ಇತ್ತು, ಹಾಗಾಗಿ ನಾನು ಇದನ್ನು ತರಿಸಿದ್ದು. ಪ್ಯಾಕಿಂಗ್ ಕೂಡ ತುಂಬ ಚೆನ್ನಾಗಿದೆ. ನಾನು ಅವ ಪುಸ್ತಕಾಲಯ ಇದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಿಗೆ ಹಾಕಿರ್ತೀನಿ, ನೀವು ಕೂಡ ನೀವು ಕೂಡ ಗ್ರೂಪ್ಗೆ ಆ್ಯಡ್ ಆಗ್ಬೋದು. ಆ್ಯಡ್ ಆಗಿ ಅಲ್ಲಿ ತುಂಬ ಆಫರ್ಸ್ ಬಿಟ್ಟು ಅದನ್ನು ನಿಮಗೆ ಅಲ್ಲಿ ತಿಳಿಸ್ತಾ ಇರ್ತಾರೆ. ಪರದೆ ಎ ಎನ್ ಪ್ರಸನ್ನ ಅವ್ರದ್ದು. ಇದೊಂದು ಕತೆ ಸ ಕಥಾ ಸಂಕಲನ. ಹಲೋ ಟೀಚರ್, ಶಿಕ್ಷಕಿ ಮಕ್ಕಳ ಒಡನಾಟದ ಬುತ್ತಿ, ಅನಸೂಯ ಯತೀಶ್ ಅವ್ರದ್ದು. ಇದು ಬಂದು ಇನ್ನೂರು ರೂಪಾಯಿ. ಸಾರಿ, ಪರದೆ ಬೆಲೆ ಬಂದು ಇನ್ನೂರ ಮೂವತ್ತು. ಕಪಿಲಾ ಪಿ ಹಮ್ನಾಬಾದೆ ಹಣಾದಿ ಅವ್ರದ್ದು ಕಾದಂಬರಿ ಇದೊಂದು. ಇದ್ರ ಬೆಲೆ ಬಂದು ನೂರು ರೂಪಾಯಿ. ನಗು ಎಂದರೆ ಮಂಜಿನ ಬಿಲ್ಲು, ಅನುಬೆಳ್ಳೆ ಅವರ ಇದೊಂದು ಕಾದಂಬರಿ, ಇದು ಇನ್ನೂರ ಹತ್ತು ರೂಪಾಯಿ. ನಾನು ಅವ್ರಿಗೆ ಲಾಸ್ಟ್ ಬುಕ್ಸ್ ತರಿಸಿದಾಗ ನನಗೆ ಬುಕ್ ಮಾರ್ಕ್ಸ್ ಬಂದಿಲ್ಲ ಅಂತ ಹೇಳಿ ಕಂಪ್ಲೇಂಟ್ ಮಾಡಿದ್ದೆ. ಸೊ ಸುಮಾರು ಬುಕ್ಸ್ ಮಾರ್ಕ್ಸ್ ಕಳಿಸಿದ್ದೀನಿ, ಎಂಜಾಯ್ ಮಾಡಿ ಅಂತ ಹೇಳಿದರು ಅನಂತ್ ಅವರು. ಇಷ್ಟು ಬುಕ್ಸ್ ಮಾರ್ಕ್ಸ್ ಬಂದಿದೆ ನನಗೆ. ಇನ್ನೂ ಸ್ವಲ್ಪ ಇದ್ದಾವೆ. ಓಕೆ, ಟೋಟಲ್ ಹತ್ತು ಬುಕ್ಸ್ ಮಾರ್ಕ್ಸ್ ಕಳಿಸ್ಕೊಟ್ಟಿದ್ದಾರೆ. ನನಗೆ ಪುಸ್ತಕ ಮಧ್ಯ ಬುಕ್ ಮಧ್ಯೆ ಬರೆಯೋದು, ಗೀಚೋದು ಅಥವಾ ಪೇಜಸ್ ಮಚ್ಚೋದು ನನಗೇನು ಇಷ್ಟ ಆಗಲ್ಲ. ಅದು ಬುಕ್ ಹೇಗಿತ್ತು ಹಾಗೆ ಮಾತ್ರ ಇರುತ್ತೆ. ಫ್ರಂಟ್ ಪೇಜಲ್ಲಿ ಮಾತ್ರ ನಾನು ತೊಗೊಂಡಿರೋ ಡೇಟ್ ಬರಿತೀನಿ, ನೇಮ್ ಕೂಡ ಬರೆಯಲ್ಲ ನಾನು. ಹಾಗಾಗಿ ನನಗೆ ಬುಕ್ ತುಂಬ ನೀಟಾಗಿರಬೇಕು. ಅದಕ್ಕೆ ಬುಕ್ ಮಾರ್ಕ್ಸ್ ಕೂಡ ತುಂಬ ಇಂಪಾರ್ಟೆಂಟ್ ನನಗೆ. ಇದಿಷ್ಟು ಈ ಸರಿ ತರಿಸ್ಕೊಂಡಿರೋ ಬುಕ್ಸು. Thank you.